ಎಲ್ಗೋಯ್ತಿದ್ಯವ? ಮತ್ತೆ ಸ್ನಾನ ಮಾಡ್ದಲ್ಲ ಬಟ್ಟೆ ಇದು, ಕಾಲೇಗೆ ಹೋಗಿ ಒಕ್ಕ ಬಂದ್ಬಿಡ್ತೀನಿ. ಅಯ್ಯೋ ನನ್ನ ನಾನು ಅಕ್ಕತೀನಿ ಬಿಡು, ಮಡ್ಗು ಬೇಕಾದ್ರೆ ಎಲ್ಲಾನು ಅಕ್ಕ ಬರ್ತೀನಿ ಆಮೇಲೆ ಹೋಗಿ. ಬೇಡಿ ಅತ್ತೆ. ಅಯ್ಯೋ ಅವ್ವ ಕೊಡು, ನನ್ನ ಬಟ್ಟೆ ನಾನು ಒಗಿತೀನಿ. ಪರವಾಗಿಲ್ಲ ಅತ್ತೆ, ನಿಮ್ಮ ಬಟ್ಟೆ ಒಗ್ಯಕ್ಕೇನು ಹಂಗಲ್ಲ ಕಣವ, ನನ್ನ ನಾನು ಅಕ್ಕತೀನಿ ಬಿಡು ಬೇಕಾರೆ. ನಿನ್ಗೆ ಯಾಕೆ? ಯಾಕೆ ಅಂದ್ರೆ ನಿಮ್ಮ ಬಟ್ಟೆ ಒಗೆದ್ರಲ್ಲಿ ನನ್ಗೇನತ್ತೆ, ನೀವು ಆರಾಮಾಗಿರಿ, ನಿಮ್ಮ ಬಟ್ಟೆ ಎಲ್ಲ ತೊಳ್ಕೊಂಡ್ ಬರ್ತೀನಿ. ಚಿನ್ನು ಬಂದ್ರೆ ಸ್ವಲ್ಪ ಊಟ ಹಾಕೊಟ್ಬಿಡಿ, ಊಟ ಮಾಡಿಲ್ಲ ಅವಳು. ನಾನು ಎಲ್ಲ ಬಟ್ಟೆನೂ ತೊಳ್ಕೊಂಡ್ ಬರ್ತೀನಿ. ಅಯ್ಯೋ ನನ್ನವನು ಒಗಿತಾ ಕೂತಿದ್ಯಲ್ಲ, ನಾನು ಒಗಿತಿದ್ದಿಲ್ವಾ? ಪರವಾಗಿಲ್ಲ ಅತ್ತೆ, ಆರಾಮಾಗಿರಿ. ಬೇಕಾದ್ರೆ ಹೋಗಿ ಮಲ್ಕೊಳ್ಳಿ, ಸ್ವಲ್ಪ ರೆಸ್ಟ್ ಮಾಡಿ. ವಯಸ್ಸಾದ್ಮೇಲೆ ರೆಸ್ಟ್ ಮಾಡೋದು ತುಂಬಾ ಮುಖ್ಯ ಅತ್ತೆ. ನಾನು ಹೋಗಿ ಬೇಗ ಬರ್ತೀನಿ. ನಿಮ್ಮ ಮಗ ಇಷ್ಟು ಬೇಗ ಬರಲ್ಲ, ಅವ್ರು ಬರೋಷ್ಟ್ರಲ್ಲಿ ನಾನು ಬರ್ತೀನಿ. ಚಿನ್ನು ಬಂದ್ರೆ ಊಟ ಹಾಕೊಟ್ಬಿಡಿ ಅಷ್ಟೇ. ಹ್ಞೂ ಸರಿ ಕಣವ, ಆಯಿತು ಆಯ್ತತ್ತೆ, ಬರ್ತೀನಿ. ಎಂತೆಂಥ ಬದಲಾವಣೆ. ಹ್ಞೂ ಮಾಡಲಿ ಮಾಡಲಿ, ದುಡ್ಡದೆ ಅಂತ. ದುಡ್ಡಿಲ್ಲ ಅಂತ ಗೊತ್ತಾದ್ರೆ ಗೊತ್ತಾಗಂಟ ಮಾಡಲಿ ಬಿಡು. ಹೋಗು ಹೋಗು. ಪಾರ್ವತಿ ಫೋನ್ ಮಾಡಬೇಕಿತ್ತು, ಫೋನ್ ಮಾಡಿಸ್ಬೇಕಿತ್ತು ಅವಳಿದ್ದಾಗ್ಲೆಯ. ನಂಗೆ ಮಾಡಕ್ಕೆ ಬರೀಕಿವಲ್ಲ, ಯಾರ ಕೈಲಿ ಮಾಡ್ಸೋದು? ಪಾಪ ಅವಳೆ ಕಷ್ಟಪಟ್ಟು ಈತದಳೇನೋ ಮಗಿಗೆ ನೀರ. ನಾನು ಈ ಟೈಮಲ್ಲಿ ಹೇಳ್ಬಿಟ್ನಲ್ಲ ದುಡ್ಡದೆ ಅಂತ, ಇವ್ರೇನು ಅದನ್ನೇ ನಿಜ ಅನ್ಕೊಂಡು ಬಂದ್ಬಿಟ್ರು. ಸುಮ್ಮನೆ ಇರ್ಲಿ ಅಂತ ಹೇಳ್ದೆ ಏನು ಮಾಡಾರು ಅಂತ. ಇರ್ಲಿ ಬಿಡಿ, ಎಷ್ಟು ದಿನ ಅವ್ರ ಆಟ. ಫೋನ್ ಮಾಡಿ ಕೇಳ್ಬೇಕು ಹೆಂಗಿದ್ದಾಳು ಪೂಜಾ ಮಗ ಅಂತ. ಕಾಕ ಬಂದ ಬಟ್ಟೆ ಎಲ್ಲನೂ ನೀವು ಹ್ಞೂ ಅಕ್ಕ ತಂದೆ, ನನಗೆ ಯಾವ ಕರ್ಮ ಅವಳು ಬಟ್ಟೆ ಒಗಿಬೇಕನ್ನೋದು. ಅಯ್ಯ ನನಗಂತೂ ಸಿಕ್ಕು ಆಪತ್ತಕ್ಕಿಲ್ಲ, ಏನು ಮಾಡಿ? ಅಯ್ಯೋ ಕೋಪ ಮಾಡ್ಕೊಂಬಿಟ್ರೆ ದುಡ್ಡು ಬಂದ್ಬಿಟ್ಟದ, ಹಂಗೆಲ್ಲ ಮಾಡಬೇಡ, ಚೆನ್ನಾಗಿರು. ಹ್ಞೂ ಮತ್ತೆ ಅದಕ್ಕೋಸ್ಕರನೇ. ಅಯ್ಯೋ ಒಸಿ ದುಡ್ಡು ಖರ್ಚಲ್ಲ ಕನಕ. ನಮ್ಮ ಮನೆಯವ್ನಿಗೆ ಹೇಳ್ತೀನಿ, ಏನೋ ಇದ್ದಂಗೆ ಮಾಡ್ಕೊಡೋದ ಸುಮ್ಮನಿರು ಅಂದ್ರೆ ಅದು ಮಾಡು ಇದು ಮಾಡು, ಏನು ಹಿಂಗೆ ತಂದ್ಬಿಡ್ತಾನೆ, ಮಾಡ್ಕೊಡು ಮಾಡ್ಕೊಡು. ನಮ್ಮನ್ನು ನಂಬೇಡ್ವಾ ಅವಳು, ಚೆನ್ನಾಗಿ ನೋಡ್ಕೋತೀವಿ ಅಂತ ನಂಬಿಕೆ ಬರಬೇಡ್ವಾ, ನಮಗೆ ದುಡ್ಡು ಕೊಡ್ಬೇಡ್ವಾ ಅವಳು ಅಂತ ಏನೋ ಓದ್ಕೊಬತ್ತಾನೆ ಮಾಡಾಕು ಮಾಡಾಕು ಅಂತ. ನನಗೆ ಮಾಡಿ ಮಾಡಿ ಸುಸ್ತಾಗೋಯ್ತದೆ. ನೀರು ಕಾಯಿಸ್ಕೊಡು, ಉಯ್ಕಳ್ಳಿ, ನೀನೇ ಬಟ್ಟೆ ಹೋಗಿ ಅವಳ ಕೈಲಿ ಏನು ಕೆಲಸ ಮಾಡಿಸ್ಬೇಡ ಅಂತಾನೆ. ಓಸಿ ಕೆಲಸವಕ್ಕ, ನಮ್ಮ ಅವ್ವನು ಬೇರೆ ಹೊಂಟೋಯ್ತು ಇಲ್ಲ. ಇನ್ನು ನಮ್ಮ ಅತ್ತೆ ಕೈಲಿ ಬೆಳಗಸದ ಬಟ್ಟೆ ಒಗ್ಸದ ಅಂದ್ರೆ ಹ್ಞೂ ಹ್ಞೂ ಕೇಳಕ್ಕೆ ಇಲ್ಲ, ಬೇಡ ಬಿಡು ಬೇಡ ಬಿಡು, ನಾವೇ ಮಾಡ್ಕೊಳ್ಳೋದ, ನಂಬಿಕೆ ಬರಬೇಡ್ವಾ ಅಂತ ಅಂತಾನೆ. ನಮ್ಮ ಮನೆಯವನಿಗೆ ಏನು ಮಾಡಿ ಹ್ಞೂ ಮಂತೆ ಸುಮ್ ಸುಮ್ಮನೆ ಕೊಟ್ಬಿಟ್ಟಾಳ ಒಂದು ಲಕ್ಷ ದುಡ್ಡ. ನನ್ನ ಮಗ ಸತಿನೇ ನನ್ನ ನೋಡ್ಕೊಳ್ಳೋದು, ಅವ್ರಿಗೆ ಕೊಡಬೇಕು ಅಂತ ಅವಳ ಮನಸ್ಸಲ್ಲಿ ಹುಟ್ಬೇಕು, ಹಂಗೆ ಮಾಡ್ಬೇಕು ನೀನು. ಅಯ್ಯೋ ಏನು ಮಾಡೋದ ಏನೋ ಹೋಗಕ್ಕ, ಹಂಗಂತೂ ಮೈಯೆಲ್ಲ ಉರಿತದೆ. ನಾವೇ ಒಂದಿನ ನಾವು ಪಾರ್ಟಿ ತಿಂಡಿ ಮಾಡ್ಕೊಂಡಕ್ಕಿಲ್ಲ, ಅವಳಿಗೆ ಪಾರ್ಟಿ ಮಾಡ್ಬೇಕಲ್ಲ ಅಂತ ಹೊಟ್ಟೆ ಹುರಿದು ಬೆಂಕಿ ಆಯ್ತದೆ. ಅಂದ್ರೆ ಏನು ಮಾಡಿ ಮಾಡಂಗಿಲ್ಲ ಬಿಡಂಗಿಲ್ಲ, ಮಾಡಲೇಬೇಕು. ಒಂದು ಲಕ್ಷ ದುಡ್ಡು ಬೇಕು ಅಂದ್ರೆ ಒಂದು ಐದು ಹತ್ತು ಸಾವಿರ ಖರ್ಚು ಮಾಡೋಕ್ಕಾಯ್ಕಿಲ್ವಾ? ಹಂಗೆ ಅನ್ಕೊಂಡು ಸಮಾಧಾನ ಮಾಡ್ಕೊಂಡು ನಾವು ನಾವೇ ಮಾಡ್ತಾವಿ. ಹ್ಞೂ ಮತ್ತೆ ಈಗ ಸುಮ್ಮನೆ ಆಗ್ಬಿಡ್ಬೇಡ ನೀನು, ಇಷ್ಟೆಲ್ಲ ಮಾಡಿದಿ, ಚೆನ್ನಾಗಿ ವಾಸ ಮಾಡ್ಕೋಬೇಕು. ಮನೆ ತವೆ ಇದ್ಲ ನಿಮ್ಮ ಮತ್ತೆ? ಹ್ಞೂ ಕೊಡು, ನಾನೇ ಒಗಿತೀನಿ, ನನ್ನ ಒಗಿತಿದ್ದೀರ ನನ್ನವಾರು ಒಕ್ಕತ್ತೀನಿ ಅಂದ್ಲು. ನಾನೇ ಅಯ್ಯೋ ಆಯ್ತು ಬಿಡಿ ಒಕ್ಕ ಬರ್ತೀನಿ ಒಕ್ಕ ಬರ್ತೀನಿ ಅಂದ್ಬಿಟ್ಟು ಬಂದೆ. ಯಾಕೆ ಇಷ್ಟ ಇಲ್ಲ ನನಗೆ. ಅಯ್ಯೋ ಏನು ಮಾಡಿರಿ, ಎಲ್ಲನೂ ಕಂಟ್ರೋಲ್ ಮಾಡ್ಕೊಂಡಿವ್ನಿ ದುಡ್ಡು ಬರ್ತದೆ ಅನ್ನೋಕ್ಕೋಸ್ಕರ. ಇಷ್ಟು ದಿನ ಆದರೂ ದುಡ್ಡು ಬಗ್ಗೆನೇ ಮಾತಾಡ್ನಿಲ್ಲ, ನಿಂತವ್ ಹೇಳಿದ್ಲಾಕ? ಅಯ್ಯೋ ನನಗೆ ಸುಳ್ಳು ಹೇಳ್ತಿದ್ನಾ? ನನ್ನ ಜೊತೆನೇ ಹೇಳಿದವಳು ಬ್ಯಾಂಕಲ್ಲಿ ಅದೇ ದುಡ್ಡು ಒಂದು ಲಕ್ಷ ಮಡಗಿವ್ನಿ, ನನ್ನ ಮಗಳು ಮಾಡ್ತಾಳೆ ಹಾಗೆ ಕೊಟ್ಬಿಡ್ತೀನಿ ಅಂತ ಮಾತಾಡಿದ್ಲು. ಹಂಗಾರೆ ನಾನೇನು ಸುಳ್ಳು ಹೇಳ ಅಂತ ನಿನ್ನ ಜೊತೆ? ಇಷ್ಟು ದಿನ ಆದರೂ ಹೇಳ್ನೇ ಇವಲ್ಲ ಬ್ಯಾಂಕಲ್ಲಿ ದುಡ್ಡು ಮಡಗಿನಿ ಹಂಗೆ ಹಿಂಗೆ ಅಂತ, ಅದ್ರ ಬಗ್ಗೆ ಏನು ಮಾತಾಡಿಲ್ಲ. ಅದಕ್ಕೆ ಕೇಳಿದೆ. ನಾನು ಬೇರೆ ಎಷ್ಟು ಕಷ್ಟಪಡ್ತಾನೆ, ಟೀ ಕೇಳಿದ್ರೆ ಬಜ್ಜಿ ಬೋಂಡ ಮಾಡ್ಕೊಡ್ತೀನಿ, ನಾಷ್ಟಕ್ಕೂ ಅಷ್ಟೇ ಹಣ್ಣು ಮಾಡ್ಕೊಡ್ತೀನಿ, ಉಪ್ಪಿಟ್ಟು ಮಾಡಿದ್ರೆ ಜೊತೆ ಕೇಸರಿ ಬಾತು ಮಾಡ್ಕೊಡ್ತೀನಿ, ಕಾಫಿ ಇಲ್ಲಾಂದ್ರೆ ಟೀ ಕೊಡ್ತೀನಿ. ಮಗಿಗೆ ಅಂತ ಹಣ್ಣು ತಂದು ಮಡಗಿರೋದ್ನ ಇನ್ನೇನು ಮಾಡಿ ಅಂದ್ಬಿಟ್ಟು ಮದ್ ಮಧ್ಯೆ ಅವಳಿಗೆ ಹಣ್ಣು ಕುಯ್ ಕೊಡ್ತೀನಿ, ನಮ್ಮ ಕಳ್ಳಿ ನಮ್ಮನ್ನ ಅಂತ. ಆದರೆ ಇದುವರೆಗೂ ಒಂದ್ಸತಿನೂ ದುಡ್ಡದೇ ಮಡ್ಗಿನಿ ಅಂತ ಏನು ಮಾತಾಡ್ನಿಲ್ಲಪ್ಪ.
ಈಗಲೇ ಹೇಳ್ಬಿಟ್ಟಳ, ಈಗ ತಾನೇ ಬಂದವಳೆ. ನೀವು ಮಾಡ್ತಾರೋದೆಲ್ಲ ನಿಜ ಅಂತ ಚೆನ್ನಾಗಿ ನಂಬಿಕೆ ಬರಬೇಡ್ವಾ? ಪರವಾಗಿಲ್ಲ ಕಣೋ, ನನ್ನ ಮಗ ಸೊಸೆ ನೋಡ್ಕೋತಾರೆ, ಅವ್ರಿಗೆ ಕೊಡದ ಅಂತ ಅವಳ ಮನಸ್ಸಲ್ಲೇ ಹುಟ್ಟಬೇಕು. ಕಾಣೆ ಕಣಕ ಅದು ಯಾವಾಗ ಹುಟ್ಟದೋ ಏನೋ. ನನಗಂತೂ ಆಲಯ ಮಾಡಿ ಮಾಡಿ ಸಾಕಾಗ್ಬಿಟ್ಟದೆ. ಮೂರು ಟೈಮ್ ಅಡುಗೆ, ಟೀ ಅಂತೆ, ಕಾಫಿ ಅಂತೆ, ಅದಂತೆ ಇದಂತೆ ಮಾಡಬೇಕು. ಆ ಪಾಟಿ ಬೆಳಗ ಬಿದ್ಕೋತವೆ, ಎಲ್ಲನೂ ಬೆಳಗ್ಬೇಕು. ಒಂದು ಮಾತು ಅಂತಾಳೆ, ಬೆಳಗ್ತೀನಿ ಕೊಡು ಅಂತ. ನಮ್ಮನೇನು ಬೆಳಗಿಸ್ಬೇಡ, ಬಟ್ಟೆ ಒಗಿಸ್ಬೇಡ, ಏನು ಮಾಡಿಸ್ಬೇಡ ಅಂತಾನೆ. ಅದಕ್ಕೆ ನಾನೇ ಮಾಡ್ಕೋತೀನಿ. ಇತ್ತಾಗೆ ಒಸಿ ಪಾತ್ರೆ ಬೆಳಗವಾದವಕ್ಕ ಮೂರು ಟೈಮ್ ಊಟ ಅಂದರೆ ಬೆಳಗೋದು, ಬಟ್ಟೆ ಒಗೆಯೋದು, ನೀರು ಹಿಡಿಯೋದು, ಅಯ್ಯೋ ಸಾಕು ಸಾಕು ಹೋಗ್ಬಿಟ್ಟದೆ. ಅದ್ರಲ್ಲಿ ಬೇರೆ ಅಡುಗೆ ಅಣಿ ಅಣಿಯಾಗಿ ಮಾಡಾಕ್ಬೇಕು. ಅಡುಗೆ ಮಾಡೋದೇನು ತಮಾಷೆ, ಒಬ್ಬೊಬ್ಳೆ ಎಲ್ಲನೂ ಮಾಡ್ತೀನಿ ಅಂದರೆ ಅಯ್ಯೋ ದುಡ್ಡು ಬೇಕು ಅಂದರೆ ಮಾಡ್ಬೇಕನವ. ಅದಕ್ಕೆ ಆತಗೆ ನೋಡ ಬಿಡದ, ಇನ್ನೂ ಹೊಸಿ ದಿನ ಮಾಡದ ಅಂತ. ದುಡ್ಡು ಬೇರೆ ಲೆಕ್ಕ ಇಲ್ದಂಗೆ ಖರ್ಚಾಯ್ತಾ ಕೂತದೆ. ಅಷ್ಟೋ ಇಷ್ಟು ನನ್ನ ಗಂಡು ಕಾಣ್ದಂಗೆ ಮಡಿಕೊಂಡಿದೆ. ಅದನ್ನೂ ಎಲ್ಲ ತೆಗ್ದು ತೆಗ್ದಿಳಿಗೆ ಅಣಿ ಅಣಿಯಾಗಿ ಮಾಡಾಕದೆ ಆಯ್ತು ಕಂತಾಕು. ಏನು ಮಾಡಿ ನೋಡದ, ಒಂದು ಲಕ್ಷ ಏನಾರು ಬಂದ್ಬಿಟ್ರೆ ಕೈಗೆ, ನನ್ನ ಕೈಗೆ ಯಾವಾಗ ಬರ್ತದೋ ಅವತ್ತೇ ಅವಳನ್ನ ಮನೆಯಿಂದ ಹಚ್ಕಾಕ್ತೀನಿ. ಅಲ್ಲಿ ಗಂಟ ಏನಾರು ಆಗ್ಲಿ ಅಂತ ಸುಮ್ಮನೆ ಇರ್ತೀನಿ. ನೀನು ಅಷ್ಟೇ ನನ್ನ ಬಗ್ಗೆ ಒಳ್ಳೇದಾಗಿ ಹೇಳು. ಅವಾಗವಾಗ ಬಂದು ನಮ್ಮ ಅತ್ತೆ ಜೊತೆ ಮಾತಾಡು. ನಿನ್ ಸೊಸೆ ಹಂಗೆ ಹಿಂಗೆ ಅಷ್ಟು ಒಳ್ಳೆಯವಳು ಇಷ್ಟು ಒಳ್ಳೆಯವಳು ಅಂತ ಬಿಲ್ಡಪ್ ಕೊಡಕ ನಿನ್ ಬಗ್ಗೆ ಅಷ್ಟೊಂದು ಹೇಳ್ತಾಳೆ, ಹೊಟ್ಟೆ ಉರ್ಕೋತಾಳೆ, ಅಷ್ಟೆಲ್ಲ ಮಾಡ್ತಾಳೆ ಪಾಪ ಅಂತ ನನ್ನ ಬಗ್ಗೆ ಹೇಳು. ಚೆನ್ನಾಗಿ ಚೆನ್ನಾಗಿ ಹೋಗಳು ಪಾಪ. ನೀನು ಎಷ್ಟು ಮಾಡಿದ್ರು ತೀರ್ದು ಚೆನ್ನಾಗಿ ನೀನು ನೋಡ್ಕೋತಾಳೆ, ಪ್ರಪಂಚದಲ್ಲಿ ಯಾರು ಹಿಂಗೆ ಮಾಡಕ್ಕಿಲ್ಲ ಸೊಸೆರು ಅಂತ ಚೆನ್ನಾಗಿ ಒಪ್ಸು. ಅವ್ರು ನಿನಗೆ ಮಾಡ್ತಾರೆ, ನೀನು ಅವ್ರಿಗೆ ಮಾಡ್ಬೇಕು ಅಂತ ಹೆಂಗೆ ಹೆಂಗಾರು ಮಾತಾಡು. ಮನ್ಸಲ್ಲಿ ಬಂದ್ಬಿಡ್ಬೇಕು, ಇಷ್ಟೆಲ್ಲ ಮಾಡ್ತಾರೆ ಪಾಪ, ದುಡ್ಡು ಕೊಟ್ಬಿಡದೆ ಇವ್ರಿಗೆ ಅಂತ. ಹ್ಞೂ ನಾನು ಮಾತಾಡ್ತೀನಿ ಕಣ್ ಬಿಡು. ನಿನ್ನೆದುರಿಗೆ ಮಾತಾಡ್ನಿಲ್ವಾ? ಹ್ಞೂ ಮಾತಾಡ್ದೆ, ಅವಾಗ ಅವಾಗ್ಲೂ ಬಂದು ಮಾತಾಡು. ನನ್ನ ಎದುರಿಗೆ ಮಾತಾಡ್ಬೇಡ, ನಾನು ಇಲ್ದೇ ಇದ್ದಾಗ ಮಾತಾಡು. ಆಯ್ತು ಬಿಡು, ನಾನು ಮಾತಾಡ್ತೀನಿ ಕಂತೆ. ಇನ್ನೊಂದು ದಿನ ಚೆನ್ನಾಗಿ ನೋಡ್ಕೋ. ಆಮೇಲೆ ನೀವೇನಾರು ನೆವೆ ಮಾಡ್ಕೊಂಡು ಏನಾರು ಕಷ್ಟ ಗಿಷ್ಟ ಬಂತು ಅಂತ ಹೇಳಿ ಅವಳಾಗ ಅವಳೇ ದುಡ್ಡು ಕೊಡಬೇಕು ಹಂಗೆ. ಹ್ಞೂ ಕನಕ, ಹಂಗೆ ಮಾಡಬೇಕು. ಇನ್ನೂ ಹೊಸ ದಿನ ಚೆನ್ನಾಗಿ ನೋಡ್ಕೊಂಡು ಏನಾರು ಕಷ್ಟ ಅಂದ್ಬಿಟ್ಟು ನೋಡದ, ನಾನೇ ಕೇಳಂಗಿದ್ರೆ ನಾನೇ ಕೇಳ್ಬಿಡ್ತೀನಿ, ಯಾವ್ದಾರು ದುಡ್ಡಿದ ಹಂಗೆ ಹಿಂಗೆ ಅಂತ. ಬೇಡ ಬೇಡ, ನೀನು ಕೇಳ್ಬೇಡ, ನೀನೇ ಕೇಳಿ ಅವಳೇ ಕೊಡಬೇಕು ಅಂತ ಅನ್ಸ್ಬೇಕು. ಹಂಗೇನಾರು ಕಷ್ಟ ಬರಂಗೆ ನೀನೇನಾರು ಪ್ಲ್ಯಾನ್ ಮಾಡು ನೋಡದ. ಹ್ಞೂ ಅದು ಸರಿನೇ ನೋಡದ, ಅವಳೇ ದುಡ್ಡು ಕೊಡಬೇಕು, ಹಂಗೇನಾರು ಪ್ಲ್ಯಾನ್ ಮಾಡದ. ಇನ್ನೊಂದು ದಿನ ಚೆನ್ನಾಗಿ ನೋಡ್ಕೊಳ್ಳದ. ಹ್ಞೂ ಸರಿ ಸರಿ, ಹಂಗೆ ಮಾಡು. ನಾನು ನಿನ್ನ ಜೊತೆ ಮಾತಾಡ್ತಾವ ನಿಂಗೆಲ್ಲ ಅಂತ ಯಾರಿಗಾರು ಗೊತ್ತಾಗ್ಬಿಟ್ಟದು? ಯಾರು ಗೊತ್ತಾಗ್ಬಿಟ್ಟದು? ನೀನು ಹೇಳ್ಬೇಕಿಲ್ಲ, ನಾನು ಹೇಳ್ಬೇಕು. ನನ್ನ ಜೊತೆ ಹೋಗ್ಯಕ್ಕೆ ಬಂದಿದ್ದಿ ಬಟ್ಟೆ ಅಂತ ಗೊತ್ತಾ? ಇಲ್ಲ ಇಲ್ಲ, ಏನು ಹೇಳಲಿಲ್ಲ. ಕೂತಿದ್ಲು ಜಗ್ಲಿ ಮೇಲೆ ಮಾರಾಣಿ ಹಂಗೆ. ಏನು ಮಾಡೋರು ಕೂತ್ಕೊಳ್ತಾನೆ, ಅಣಿ ಅಣಿಯಾಗಿ ಮಾಡಾಕ್ತೀನಿ. ತಿನ್ಕ ತಿನ್ಕ ಕೂತ್ಕೊತಾಳೆ, ನೋಡಿದ್ರೆ ಕೋಪತ್ತಿರ್ತದೆ. ನಮ್ಮ ಅವ್ವನಿಗೆ ನಾನು ಈ ಪಾಟಿ ಮಾಡಾಕ್ನಿಲ್ಲ, ಇವಳಿಗೆ ಮಾಡಾಕ್ಬೇಕಲ್ಲ ಅಂತ. ಏನು ಮಾಡಕ್ಕಾಯ್ಕಿಲ್ಲ. ನೀನು ಹಂಗ ಅನ್ಕೊಬಿಟ್ರೆ ದುಡ್ಡು ಸಿಗಕ್ಕಿಲ್ಲ ಅಷ್ಟೇ, ಮಗಳು ಕೊಟ್ಬಿಡ್ತಾಳೆ. ಆಮೇಲೆ ಊರ್ಗೋಯ್ತೀನಿ, ಮಗ ನೋಡ್ಕೊಬತ್ತೀನಿ, ಮಗಳು ನೋಡ್ಕೊಬತ್ತೀನಿ ಅಂದ್ರೆ ಕಳಿಸ್ಬೇಡ. ಅಲ್ಲಲ್ಲೇ ದುಡ್ಡು ಕೊಟ್ಬಿಟ್ಟು ಬಂದ್ಬಿಟ್ಟಳು, ಹೆಂಗೋ ಮಾಡ್ತಾರಲ್ಲ ಇವರು ಅಂತ. ಕಳಿಸ್ನೇ ಬೇಡ. ದುಡ್ಡು ನಿನ್ ಕೈಗೆ ಬರಗಂಟ ಅವಳನ್ನ ಎತ್ತವೂ ಕಡಿಬೇಡ ಅನ್ನು. ಎಲ್ಲಿಗೋಯ್ತೀನಿ ಮಗ ನೋಡ್ಕೊಬತ್ತೀನಿ ಅಂದ್ರೆ ಕಳಿಸ್ಬೇಡ. ಇಲ್ಲ ಇಲ್ಲ ಕನಕ, ಕಳ್ಸಕ್ಕಿಲ್ಲ. ದುಡ್ಡು ನನ್ನ ಕೈಗೆ ಬರಗಂಟ ನಾನು ಎಲ್ಲಿಗೂ ಕಳ್ಸಕ್ಕಿಲ್ಲ. ಆಮೇಲೆ ಅವಳನ್ನ ಯಾರು ಇಸ್ಕೊಂಡರು, ಯಾತಕ್ ಪ್ರಯೋಜನ ಅಂತ ತೀರ್ಸ್ಕೊಂಡರು, ಈಗೇನೋ ದುಡ್ಡು ಸಿಗ್ತದೆ ಅಂತ ಹಂಗೆ ಮಾಡ್ತಾನೆ. ಆಮೇಲೆ ಮಾಡ್ಬಿಟ್ಟ ಆಕೆ. ಸರಿ ವಾಕೋ ಬಿರ್ಬಿರ್ನೆ ಹೋಗದ, ವಾಕ್ ಕೊಡಕ ಒಂಚೂರು. ಅಯ್ಯ ನನ್ಗೆ ಹೇಳ್ತೀಯಲ್ ತಾಯಿ ನೀನು. ಅಯ್ಯೋ ಕೈ ನೋವು ಕನಕ ಸುಸ್ತಾಗ್ಬಿಟ್ಟದೆ. ಅಡುಗೆ ಮಾಡೋದು ಬೆಳಗೋದು ಬರೀ ಇದೇ ಆಗ್ಬಿಟ್ಟದೆ. ಮತ್ತೇನು ಅಷ್ಟೇ ಇದು ಮಾಡಕ್ಕಿಲ್ಲ ಕೊಡವ ಅಂತ ಬಲವಂತ ಮಾಡಿ ಇಸ್ಕೊಂಡ್ರೆ ಮಾಡ್ಲಿ ಅನ್ಬೋದು. ಕೊಡವ ಮಾಡ್ಕೊಡ್ತೀನಿ ಅಂತ ಒಂದು ಮಾತು ಅಂತಾಳೆ. ನಾನು ಬೇಡ ಬಿಡಿ ಅಂತೀನಿ, ಸುಮ್ಮನೆ ಆಯ್ತಾಳೆ. ಅವಳಿಗೇನು ಮಾಡ್ಲಾಕು ಅಂತಾಳೆ. ನೀನ್ ಮಾಡಿ ಸಹಿಸ್ಕೊ ಹೋಗು. ನಿಮ್ಮವ್ವ ಬಂದಿಲ್ಲ? ಬಂದಿಲ್ಲ, ಬತ್ತೀನಿ ಅಂತಂತೂ ಫೋನ್ ಮಾಡಿತ್ತು ರಾತ್ರಿ. ನಾನೇ ಬೇಡ ಕಣವ, ನೀನು ಹೊಸಿ ದಿನ ಹೇಳ್ದೆ ಹೆಂಗೆಲ್ಲ ಆಗದೆ. ನಮ್ಮ ಅತ್ತೆ ಕರ್ಕೊ ಬಂದಿನಿ ಹೇಳ್ತಾ ದುಡ್ಡು ಇಸ್ಕೊಳ್ಳಗಂಟ ನೀನು ಅಲ್ಲೇ ಇರು, ದುಡ್ಡು ಇಸ್ಕೊಂಡವಳನ್ನ ಕಳಿಸ್ಬಿಡ್ತೀನಿ ಆಮೇಲೆ ಬರುವೆ ಅಂತಂದೆ.
ಆಯ್ತು ಬಿಡವ, ಒಳ್ಳೆ ಕೆಲಸ. ದುಡ್ಡು ಕಿತ್ಕೊಬಿಡು, ಮಕ್ಳು ಕೊಡಕ್ ಬಿಡ್ಬೇಡ ಅಂತಂದ್ಲು ನಮ್ಮ ಅವ್ವನುವೆ. ಅದಕ್ಕೆ ನಮ್ಮ ಮತ್ತೆ ಹೋಗಂಟ ಅಲ್ಲೇ ಇರೋ, ಆಮೇಲೆ ಬರುವೆ ಅಂತಂದೆ. ಆಯ್ತು ಬಿಡು ಅಂತಂದ್ಲು. ನಿನ್ನ ನಮ್ಮ ಅವ್ವನು ಬಂದು ಕೂತ್ಕೊಂಡ್ರೆ ಸರಿ ಹೋದದ, ಬೇಡ ಅಂತಂದೆ. ಸರಿ ಅಲ್ವಾಕ? ಹ್ಞೂ ಸರಿ ಬಿಡು. ಬೇಗ ಬೇಗ ಹಾಕೊಡಕ ಹೋಗದ. ಇವತ್ತು ಮನಿಕಬೇಕು ನಾನುವೆ. ಕೆಲಸ ಮಾಡಿ ಮಾಡಿ ಮೈಕೈನೋ ಬಂದ್ಬಿಟ್ಟದೆ. ಒಂದೊಂದ್ಸತಿ ಅನಿಸ್ತದೆ, ಅಯ್ಯೋ ಓಡ್ಸದೆ ಅವಳನ್ನ, ಯಾವ ದುಡ್ಡು ಬೇಡ ಏನು ಬೇಡ ಅಂತ. ಹಂಗಂದ್ರೆ ಆಗ್ಬಿಟ್ಟದ ನೋಡು. ಯೋಚನೆ ಮಾಡು, ನಿನ್ನಿಷ್ಟ. ಅಯ್ಯೋ, ಇಷ್ಟೆಲ್ಲ ಮಾಡಿ ನೀ ಸುಮ್ಮನಾಗ್ಬಿಟ್ಟನ? ನೋಡ್ತೀನಿ ಇನ್ನೊಸಿ ದಿನ. ಅವಳಾಗ ಅವಳೆ ಏನು ಮಾತಾಡಿಲ್ಲ ಅಂದ್ರೆ ನಾನಾಗ ನಾನೇ ಕೇಳ್ತೀನಿ, ಯಾವ್ದಾರು ದುಡ್ಡಿದದ, ಹಿಂಗೆ ಹಿಂಗೆ ತೊಂದರೆ ಆಗ್ಬಿಟ್ಟದೆ ಅಂತ. ಉಂಕಂತ ಅಷ್ಟು ಮಾಡು. ಅವಳೆ ಕೇಳಿಲ್ಲ ಅಂದ್ರೆ ನೀನೇ ಕೇಳು ಹೊಸಿ ದಿನ ಬಿಟ್ಕೊಂಡು. ಹ್ಞೂ, ಹಂಗೆ ಮಾಡದ. ಹ್ಞೂ, ಜಲ್ದಿ ಜಲ್ದಿ ಹಾಕೊಡಕ, ಬಿಸಿಲು ಹೊಂಟವದ. ಅಯ್ಯೋ, ನೀನು ನನಗೆ ಹೇಳ್ತೀಯಲ್ಲ. ಆಯ್ತು, ನೀನು ಹಸಿ ಹೋಗಿ, ನಾನು ಹಸಿ ಹೊಕ್ಕತ್ತೀನಿ, ಹೋಗದ. ಸರಿ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.